ಪ್ರಿಯಾ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ನಿಟ್ಟುಸಿರು ಬಿಟ್ಟಳು. ಅವಳು ಪೂರ್ತಿ 8 ಗಂಟೆಗಳ ಕಾಲ ಮಲಗಿದ್ದರೂ ಸಹ, ಅವಳ ಚರ್ಮವು ಮಂದವಾಗಿ ಮತ್ತು ಆಯಾಸಗೊಂಡಂತೆ ಭಾಸವಾಗುತ್ತಿತ್ತು. ಅವಳು ಪ್ರತಿ ದುಬಾರಿ ಕ್ರೀಮ್ ಮತ್ತು ಮಾಸ್ಕ್ ಅನ್ನು ಪ್ರಯತ್ನಿಸಿದ್ದಳು, ಆದರೆ ಆಯಾಸದ ನೋಟ ಹೋಗುತ್ತಿರಲಿಲ್ಲ. ನನ್ನ ಚರ್ಮವು ಮತ್ತೆ ಪ್ರಕಾಶಿಸಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಅವಳು ಸ್ವಲ್ಪ ನಿರಾಶೆಯಿಂದ ಯೋಚಿಸಿದಳು. ಅವಳ ತಾಯಿ, ಲೀಲಾ, ಅವಳ ದುಃಖವನ್ನು ನೋಡಿ, ಅವಳನ್ನು ಒಬ್ಬ ಸ್ನೇಹಪರ ಪೌಷ್ಟಿಕತಜ್ಞರ ಬಳಿ ಕರೆದುಕೊಂಡು ಹೋದರು. ಪೌಷ್ಟಿಕತಜ್ಞರಾದ ಡಾ. ಅನಿಲ್ ಅವರು ನಿಜವಾದ ಕಾಂತಿಯು ಒಳಗಿನಿಂದ ಪ್ರಾರಂಭವಾಗುತ್ತದೆ ಎಂದು ವಿವರಿಸಿದರು. ಅವರು ಹೇಳಿದರು, ರಹಸ್ಯವು ಜಾರ್ನಲ್ಲಿ ಇಲ್ಲ, ಆದರೆ 5 ಸರಳ ಸಸ್ಯಾಹಾರಿ ಆಹಾರಗಳಲ್ಲಿ ಇದೆ. ಮೊದಲನೆಯದಾಗಿ, ಪಾಲಕ್. ಇದು ಚರ್ಮವನ್ನು ಸರಿಪಡಿಸುವ ಸಹಾಯಕರಿಂದ ತುಂಬಿದೆ. ಎರಡನೆಯದಾಗಿ, ಅವಕಾಡೊಗಳು, ಅವು ಚರ್ಮವನ್ನು ಮೃದುವಾಗಿಡಲು ಉತ್ತಮ ಕೊಬ್ಬುಗಳನ್ನು ಹೊಂದಿವೆ. ಮೂರನೆಯದಾಗಿ, ವಾಲ್ನಟ್ಸ್, ಅಕ್ರೋಟು, ಕೆಂಪು ಬಣ್ಣದ ವಿರುದ್ಧ ಹೋರಾಡುವ ಸಣ್ಣ ಶಕ್ತಿ ಕೇಂದ್ರಗಳು. ನಾಲ್ಕನೆಯದಾಗಿ, ಸಿಹಿ ಗೆಣಸು, ಸ್ವೀಟ್ ಪೊಟ್ಯಾಟೊ, ಇದು ನಿಮ್ಮ ಚರ್ಮವನ್ನು ಸೂರ್ಯನಿಂದ ರಕ್ಷಿಸುತ್ತದೆ. ಕೊನೆಯದಾಗಿ, ಬೆರ್ರಿ ಹಣ್ಣುಗಳು, ಸ್ಟ್ರಾಬೆರಿ ಮತ್ತು ಬ್ಲೂಬೆರಿಗಳಂತೆ ಆಂಟಿಆಕ್ಸಿಡೆಂಟ್ಗಳಿಂದ ತುಂಬಿವೆ. ಇವು ನಿಮ್ಮ ದೇಹದ ಕೋಶಗಳನ್ನು ಹಾನಿಯಿಂದ ರಕ್ಷಿಸುವ ವಿಶೇಷ ಸಹಾಯಕರು. ಪ್ರಿಯಾ ತನ್ನ ದೈನಂದಿನ ಊಟಕ್ಕೆ ಈ 5 ವಸ್ತುಗಳನ್ನು ಸೇರಿಸಲು ಪ್ರಾರಂಭಿಸಿದಳು. ಅವಳು ಚಿಪ್ಸ್ ಬದಲಿಗೆ ವಾಲ್ನಟ್ಸ್ ತಿಂದಳು ಮತ್ತು ಪಾಲಕ್ ಮತ್ತು ಬೆರ್ರಿ ಸ್ಮೂಥಿಯೊಂದಿಗೆ ತನ್ನ ದಿನವನ್ನು ಪ್ರಾರಂಭಿಸಿದಳು. ಕೆಲವೇ ವಾರಗಳ ನಂತರ ಬದಲಾವಣೆಯು ಸ್ಪಷ್ಟವಾಗಿತ್ತು. ಅವಳ ಚರ್ಮವು ನಯವಾಗಿ, ಹೆಚ್ಚು ಪ್ರಕಾಶಮಾನವಾಗಿ ಮತ್ತು ನಿಜವಾಗಿಯೂ ಕಾಂತಿಯುತವಾಗಿತ್ತು. ನನಗೆ ನನ್ನೊಳಗೆ ಒಂದು ನೈಸರ್ಗಿಕ ಬೆಳಕು ಸಿಕ್ಕಿದಂತೆ ಅನಿಸುತ್ತಿದೆ ಎಂದು ಅವಳು ಸಂತೋಷದಿಂದ ತನ್ನ ತಾಯಿಗೆ ಹೇಳಿದಳು. ದುಬಾರಿ ಕ್ರೀಮ್ಗಳನ್ನು ಮರೆತುಬಿಟ್ಟಳು. ನಿಮ್ಮ ಚರ್ಮವು ನಿಮ್ಮ ಆರೋಗ್ಯದ ಕನ್ನಡಿ. ಅದಕ್ಕೆ ಸರಳ, ಶಕ್ತಿಯುತ ಆಹಾರವನ್ನು ನೀಡಿ ಮತ್ತು ಅದು ಹೊಳೆಯುವುದನ್ನು ನೋಡಿ. ನಿಮ್ಮಲ್ಲಿ ಒಳಗಿನಿಂದ ನೈಸರ್ಗಿಕ ಕಾಂತಿಯನ್ನು ಸೃಷ್ಟಿಸುವ ಶಕ್ತಿ ಇದೆ. ಈಗ ಚಂದಾದಾರರಾಗಿ ಮತ್ತು KannadaRepo ನೊಂದಿಗೆ ನಿಮ್ಮ ನೆಚ್ಚಿನ ಚರ್ಮದ ಆಹಾರವನ್ನು ಕಾಮೆಂಟ್ ಮಾಡಿ.